Shivamogga ಕ್ಷೇತ್ರದಲ್ಲಿ ಅತ್ಯಂತ ಪ್ರಜ್ಞಾವಂತ ಮತದಾರರಿರುವಂಥ ಒಂದು ಕ್ಷೇತ್ರ. ಅನೇಕ ಸಾಹಿತಿಗಳಿಗೆ, ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಕೊಟ್ಟಂಥ ಕ್ಷೇತ್ರ. ಆದರೆ ನಮ್ಮ ದೌರ್ಭಾಗ್ಯ, ಈ ಬಾರಿ ಒಂದು ಚುನಾವಣೆಯಲ್ಲಿ ಕ್ಷೇತ್ರದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಬಗ್ಗೆ, ಮುಂದಿನ ಕೆಲಸ ಕಾರ್ಯಗಳ ಬಗ್ಗೆ ಇದ್ಯಾವುದೂ ಕೂಡ ಚರ್ಚೆ ಆಗದೆ ಇವತ್ತು ಹಗುರವಾಗಿ ವ್ಯಕ್ತಿಗಳ ಮಧ್ಯ ದ್ವೇಷದ ಒಂದು ಮಾತನಾಡುವಂಥ ಒಂದು ಪ್ರಯತ್ನಗಳು ನಡೀತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಒಬ್ಬ ಕೈಲಾಗದ ಒಂದು ವಿರೋಧ ಪಕ್ಷದ ನಾಯಕರುಗಳಿಗಿಂತ ಅವರ ಕೊನೆಯ ಆಯುಧ ಅಪಪ್ರಚಾರ ಅಂತ ಹೇಳ್ತಾರೆ. ಹಾಗಾಗಿ ಸಂಪೂರ್ಣವಾಗಿ ಅವರ ಪ್ರಚಾರ ಮಾಡಲಿಕ್ಕೆ ಯಾವುದೇ ಒಂದು ಒಳ್ಳೆಯ ವಿಚಾರಗಳಿಲ್ಲ. ಅಪಪ್ರಚಾರವೇ ಒಂದು ಪ್ರಚಾರವನ್ನಾಗಿ ಶಿವಮೊಗ್ಗ ಕ್ಷೇತ್ರದಲ್ಲಿ ಚುನಾವಣೆಯನ್ನು ಎದುರಿಸುವಂಥ ಒಂದು ಪ್ರಯತ್ನವನ್ನು ವಿರೋಧ ಪಕ್ಷಗಳು ಮಾಡ್ತಾ ಇದೆ. ಜನರು ಅತ್ಯಂತ ಬುದ್ಧಿವಂತರಿದ್ದಾರೆ. ಇಷ್ಟು ವರ್ಷ ಆದರೂ ಕೂಡ ಈ ದೇಶವನ್ನ, ರಾಜ್ಯವನ್ನ, ಈ ಕ್ಷೇತ್ರವನ್ನ ಆಡಳಿತ ಮಾಡಿದಂಥವ್ರು ನೀವು. ಆದರೆ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಸಂಪೂರ್ಣ ಒಂದು ಅಭಿವೃದ್ಧಿ ಕಾರ್ಯ ಇರ್ಬೋದು, ಇದು ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಆಗಿದೆ. ಗೌರವಾನ್ವಿತ ಕುಮಾರ್ ಕೆ ಜಿ ನಮ್ಮ ಕುಮಾರಸ್ವಾಮಿಗಳು ಮತ್ತೆ ಸನ್ಮಾನ್ಯದ ಯಡಿಯೂರಪ್ಪನವರು ಸಮ್ಮಿಶ್ರ ಸರ್ಕಾರ ಇದ್ದಾಗ ಆ ಸಂದರ್ಭ ಕೂಡ ಅನೇಕ ಯೋಜನೆಗಳನ್ನ ಶಿವಮೊಗ್ಗ ಕ್ಷೇತ್ರಕ್ಕೆ ತರುವಂಥ ಪ್ರಯತ್ನ ಆಗಿದೆ. ಸೊ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಜನರ ಮುಂದೆ ತೆಗೆದುಕೊಂಡುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಸರ್.
ಸರ್, ಈಶ್ವರಪ್ಪ ಅವರು ಮೋದಿ ಭಾವಚಿತ್ರ ಸಂಪರ್ಕಕ್ಕೆ ಹೈಕೋರ್ಟ್ಗೆ ಒಂದು ಕೇವಿಟ್ ಸಲ್ಲಿಸಿದ್ದಾರೆ. ಮೋದಿ ಭಾವಚಿತ್ರ ಬಳಕೆ.
ಎಲ್ಲರೂ ಕೂಡ ಕಾನೂನಲ್ಲಿ ಹಕ್ಕಿದೆ. ಕಾನೂನಿನ ಒಂದು ಚೌಕಟ್ಟಲ್ಲಿ ಯಾವುದು ಯಾವ ಸಂದರ್ಭದಲ್ಲಿ ಯಾವ ನಾಯಕರ ಚಿತ್ರಗಳನ್ನು ಹಾಕೊಬೇಕು ಅಂತೇಳಿ ಅವರಾಗೆ ಕೋರ್ಟಿಗೆ ಹೋಗಿದ್ದಾರೆ. ಆ ಸಂತೋಷ, ಕೋರ್ಟಲ್ಲಿ ಅವರಿಗೆ, ನ್ಯಾಯಾಲಯದಲ್ಲಿ ಅವರಿಗೇನು ನ್ಯಾಯ ಸಿಗುತ್ತೆ ತಗೊಂಬರಲಿ.
ಸೊ ತಾವು ಕೋರ್ಟಿಗೆ ಹೋಗಲ್ಲ ಸರ್, ಬಿಜೆಪಿಯಿಂದ ಬಿಜೆಪಿಯಿಂದ ಕೋರ್ಟಿಗೆ ಹೋಗಲ್ಲ ಈ ವಿಚಾರವಾಗಿ.
ಸದ್ಯಕ್ಕಿದೆ ಇದೆ ನಮ್ಮ ರಾಷ್ಟ್ರೀಯ ಪಕ್ಷ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇದೆಲ್ಲದೂ ಕೂಡ ಚಿಂತನೆ ಮಾಡ್ತಾರೆ. ಕೇವಲ ಶಿವಮೊಗ್ಗಕ್ಕಷ್ಟೇ ಸೀಮಿತ ಅಲ್ಲ, ಇಡೀ ರಾಜ್ಯದಲ್ಲಿ ಈ ಥರ ಅಲ್ಲೊಂದು ಇಲ್ಲೊಂದು ಈ ಥರ ಉದಾಹರಣೆಗಳಿರೋದ್ರಿಂದ ಒಂದು ಸೆಂಟ್ರಲೈಸ್ ಆಗಿ ಕೂತ್ಕೊಂಡು ಯೋಚನೆ ಮಾಡಿ ಡಿಸಿಷನ್ ತೆಗೆದುಕೊಳ್ತಾರೆ ಸರ್.
ಅಂದ್ರೆ ಸರ್, ಈ ಮೋದಿ ಭಾವಚಿತ್ರ ಸ್ವಲ್ಪ ಕಾರ್ಯಕರ್ತರೆಲ್ಲ ಗೊಂದಲ ಆಗಲ್ಲ ಸರ್ ಅಂತ.
ಯಾವುದೇ ಗೊಂದಲ ಆಗಲ್ಲ. ಯಾಕಂದರೆ ಗೌರವಾನ್ವಿತ ಮೋದಿಜಿಯವರೇ ಶಿವಮೊಗ್ಗ ಬಂದು ನಮ್ಮ ಅಭ್ಯರ್ಥಿ ರಾಘವೇಂದ್ರ ಅಂತೇಳಿ ಎದ್ದು ನಿಲ್ಲಿಸಿ ಕೈ ಮುಗ್ದು ಮತವನ್ನು ಯಾಚನೆ ಮಾಡಿ ಹೋದ ಹೋಗಿರೋದ್ರಿಂದ, ಮತ್ತೆ ಹಿಂದುತ್ವ ಅಂತ ಬಂದಾಗ ಯಾವುದೋ ಒಂದು ಅವರ ಒಂದು ವೈಯಕ್ತಿಕ ಸಮಸ್ಯೆಗೋಸ್ಕರ ಉಪಯೋಗಿಸ್ಕೊಳಕ್ ಬರೋ ಬರುವಂಥ ಒಂದು ಆಯುಧ ಅಲ್ಲ ಅದು. ಹಿಂದುತ್ವ ಅದರದ್ದೇ ಆದಂಥ ಅಗಾಧವಾದಂಥ ಒಂದು ಆಳ ಅಗಲ ಇದೆ, ಅದಕ್ಕೆ ಅದಕ್ಕೆ ಆದಂಥ ಒಂದು ಸಂಸ್ಕಾರ ಇದೆ. ಆ ಹಿಂದುತ್ವವನ್ನು ಉಳಿಸಿ ಬೆಳೆಸುವಂಥ ಕೆಲಸ ನಮ್ಮ ಪರಿವಾರದ ಅನೇಕ ಸಂಘಟನೆಗಳ ಒಂದು ತಪಸ್ಸಿದೆ, ಮೋದಿಜಿಯವರ ಒಂದು ಶ್ರಮ ಇದೆ. ನಮ್ಮ ಒಂದು ಸಂಘಟನೆ ಒಂದು ಚೌಕಟ್ಟಲ್ಲಿ ಹಿಂದುತ್ವಕ್ಕೆ ಶಕ್ತಿ ತುಂಬುವಂಥ ಕಾರ್ಯನೂ ಕೂಡ ಆಗಿದೆ. ಅನೇಕ ಕಾರ್ಯಕರ್ತರು ಆ ದಿಕ್ಕಲ್ಲಿ ಶಕ್ತಿ ತುಂಬುವಂಥ ಕಾರ್ಯವನ್ನು ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊಳ್ಳುವಂಥ ಒಂದು ಹಿಂದುತ್ವ ಬಗ್ಗೆನೂ ಕೂಡ ಜನ ಪ್ರಜ್ಞಾವಂತರಿದ್ದಾರೆ. ಯಾವ ಸಂದರ್ಭದಲ್ಲಿ ಏನು ಉತ್ತರ ಕೊಡಬೇಕು ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಸರ್. ಹಾಂ ಸರ್, ನೋಟಿಸ್ ರಿಸೀವ್ ಮಾಡಿದ್ದೀನಿ. ಕ್ವಾಶ್ ಮಾಡಲಿಕ್ಕೆ ಮಾಡಬೇಕು ಅಂತೇಳಿ ಹೈಕೋರ್ಟಿಗೆ ನಾನು ಮೂವ್ ಮಾಡಿದ್ದೀನಿ. ನೋಡೋಣ ನ್ಯಾಯಾಲಯದಲ್ಲಿ. ಯಾಕೆಂದರೆ ನಮ್ಮ ಧರ್ಮದ ಒಂದು ಚೌಕಟ್ಟಲ್ಲಿ ನಮ್ಮ ಗುರುಗಳನ್ನು ಭೇಟಿ ಮಾಡಿ ಎಲ್ಲರನ್ನೂ ಆಶೀರ್ವಾದ ಪಡೆದುಕೊಂಡು ಒಬ್ಬ ಹಿಂದುಳಿದ ವರ್ಗದ ನಮ್ಮ ಮಠದಲ್ಲಿ ಎಲ್ಲ ಹಿಂದುಳಿದ ವರ್ಗದ ಸ್ವಾಮೀಜಿಗಳನ್ನು ಭೇಟಿ ಮಾಡುವಂಥ ಪ್ರಯತ್ನ. ಪಾಪ ಅದು ಕೂಡ ಕೆಲವರಿಗೆ ಅಸೂಯೆ ಆಗಿದೆ. ಅದನ್ನು ಕೂಡ ರಾಜಕೀಯ ಪಿತೂರಿ ಮಾಡಿ ಈ ರೀತಿಯಂಥ ಎಫ್ ಐ ಆರ್ ಹಾಕುವಂಥ ಪ್ರಯತ್ನ ಮಾಡಿದ್ದಾರೆ. ವಿಶ್ವಾಸ ಇದೆ ನ್ಯಾಯಾಲಯದಲ್ಲಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.